Baa taaye bharatiye ಭಾವಭಾಗೀರಥಿಯೇ, ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಡೆ. ಬಾ ತಾಯೆ ಭಾರತಿಯೇ ಭಾವಭಾಗೀರಥಿಯೇ. ಕನ್ನಡದ ಕಸ್ತೂರಿ ತಿಲಕವಿಟ್ಟು, ಕನ್ನಡದ ಕಾವ್ಯಗಳ ಮಾಲೆ ತೊಟ್ಟು, ಕನ್ನಡದ ಕಾಲ್ಗೆಜ್ಜೆ ನಾದ ಕೊಟ್ಟು, ಮುನ್ನಡೆಯ ಭೂಮಿಯಲಿ ಹೆಜ್ಜೆಯಿಟ್ಟು, ಮುನ್ನಡೆಯ ಭೂಮಿಯಲಿ ಹೆಜ್ಜೆಯಿಟ್ಟು. ಬಾ ತಾಯೆ ಭಾರತಿಯೇ ಭಾವಭಾಗೀರಥಿಯೇ, ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಡೆ. ಬಾ ತಾಯೆ ಭಾರತಿಯೇ ಭಾವಭಾಗೀರಥಿಯೇ. ಕಾವೇರಿ ಕಾಲ್ತೊಳೆಯೆ ಕಾದಿರುವಳು, ಗೋದಾವರಿ ದೇವಿ ಹೂಮುಡಿವಳು. ಕಾವೇರಿ ಕಾಲ್ತೊಳೆಯೆ ಕಾದಿರುವಳು, ಗೋದಾವರಿ ದೇವಿ ಹೂಮುಡಿವಳು. ಒಡಲೆಲ್ಲ ಶೃಂಗರಿಸಿ ತುಂಗೆಯಿಹಳು, ಒಡಲೆಲ್ಲ ಶೃಂಗರಿಸಿ ತುಂಗೆಯಿಹಳು. ಒಡನಾಡೆ ಭದ್ರತಾ ಜೊತೆಗಿರುವಳು, ಒಡನಾಡೆ ಭದ್ರತಾ ಜೊತೆಗಿರುವಳು. ಬಾ ತಾಯೆ ಭಾರತಿಯೇ ಭಾವಭಾಗೀರಥಿಯೇ, ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಡೆ. ಬಾ ತಾಯೆ ಭಾರತಿಯೇ ಭಾವಭಾಗೀರಥಿಯೇ.